Adithyalokesh YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳು ಮತ್ತು ಧನ್ಯವಾದಗಳು. ಯಾಕಂತಂದ್ರೆ ನನ್ನ ಎಪಿಸೋಡ್ಗಳನ್ನ ತಾವೆಲ್ಲರೂ ಫಾಲೋ ಮಾಡ್ತಿದ್ದೀರಿ, ಹಾಗಾಗಿ ನಿಮಗೆ ಧನ್ಯವಾದಗಳು. ಕಳೆದ ಸುಮಾರು ಸಂಚಿಕೆಗಳಿಂದ ನಾನು ಈ ಕೋಪದ ಬಗ್ಗೆನೇ ಮಾತನಾಡ್ತಾ ಇದ್ದೀನಿ. ಕೋಪದ ಬಗ್ಗೆ ನೀವು ಎಷ್ಟು ಸಂಚಿಕೆಗಳನ್ನ ಮಾತನಾಡಿದ್ರು ಮುಗಿಯದಷ್ಟು ವಸ್ತುಗಳು ಅದ್ರ ಹಿಂದೆ ಇದೆ. ಆದರೂ ಎಷ್ಟು ಅಂತ ಅದು ಕೋಪದ ಬಗ್ಗೆ ಮಾತನಾಡೋದು. ಇನ್ನೊಂದು ಎರಡು ಘಟನೆಗಳನ್ನ ಹೇಳಿ ಬಹುಶಃ ಈ ಈ ಅರಿಷಡ್ ವರ್ಗಗಳಲ್ಲಿ ಒಂದಾದ ಕೋಪದ ಭಾಗವನ್ನ ನಾವು ಮುಗಿಸ್ಬೋದೋ ಏನೋ ಅಂತ. ಅದಕ್ಕೆ ಇಂಗ್ಲಿಷ್ಲಿ ಒಂದು ಮಾತಿದೆ, anger is short of one letter for danger. Anger ಅನ್ನೋದಕ್ಕೆ ಒಂದು ಶಬ್ದ, ಒಂದು ಒಂದು ವರ್ಣ ಅಂದ್ರೆ ಒಂದು ಅಕ್ಷರವನ್ನು ಸೇರಿಸ್ಬಿಟ್ರೆ, ಡಿ ಸೇರಿಸ್ಬಿಟ್ರೆ it will become danger. Anger ಅನ್ನೋದು ತುಂಬಾ ಡೇಂಜರ್ ಅದು ಅಂತ, ಜಸ್ಟ್ ಒನ್ ಲೆಟರ್ ಶಾರ್ಟ್ ಅಷ್ಟೇ ಅಂತ. ಈ ಘಟನೆಗೆ ಪೂರಕವಾಗಿ ನಾನು ಒಂದು ಘಟನೆಯನ್ನು ಉಲ್ಲೇಖಿಸೋದಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲರೂ ಜಾರ್ಜ್ ಬರ್ನಾಡ್ ಶಾ ಬಗ್ಗೆ ಕೇಳಿರ್ತೀರಿ. ಬಹುಶಃ ಬರ್ನಾಡ್ ಶಾ ಬಗ್ಗೆ ಕೇಳದೇ ಇರುವಂತ ಓದುಗರೇ ಇಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಅಷ್ಟು ಆ, ಪ್ರಸಿದ್ಧ ನಾಮ, ಹೆಸರು ಅವ್ರದ್ದು. ಒಬ್ರು ಐರಿಷ್ ಡ್ರಾಮಟಿಸ್ಟ್ ಅವರು ಬರ್ನಾಡ್ ಶಾ. ಅರವತ್ತಕ್ಕಿಂತ ಹೆಚ್ಚು ನಾಟಕಗಳನ್ನ, ಅದರಲ್ಲೂ ಸಟೈರ್ ಅಂತ ಕರಿತೀವಲ್ಲ, ವ್ಯಂಗ್ಯ ನಾಟಕಗಳನ್ನ, ವಿಡಂಬನೆಗಳನ್ನ ಅವರು ಬರೆದಿದ್ದಾರೆ. ಅವೆಲ್ಲವೂ ಅತ್ಯಂತ ಶ್ರೇಷ್ಠ ನಾಟಕಗಳು ನಾಟಕಗಳು. ಅವರು ಮೊಟ್ಟ ಮೊದಲಿಗೆ, ಪ್ರಪಂಚದ ಮೊಟ್ಟ ಮೊದಲಿಗೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅವರಿಗೆ ನೊಬೆಲ್ ಪ್ರೈಸ್ ಸಿಕ್ತು. ಅದಕ್ಕೆ ಪಿಗ್ಮ್ಯಾಲಿಯನ್ ಅಂತ ಅದು ನಾಟಕ, ಪಿಗ್ಮ್ಯಾಲಿಯನ್ ಅಂತ ನಾಟಕ ಅದು. ಆ ನಾಟಕ ಸಿನಿಮಾ ಆಯಿತು. ಅದಕ್ಕಿಂತ ಮೊದಲು Saint Joan, J O A N, Saint Joan ಅನ್ನೋ ಒಂದು ನಾಟಕವನ್ನು ಬರೆದ್ರು. ಆ ನಾಟಕಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನೊಬೆಲ್ ಪ್ರಶಸ್ತಿ ಕೂಡ ಸಿಕ್ತು. ಸಾಹಿತ್ಯಕ್ಕೆ ಸಿಗುವಂತ ನೊಬೆಲ್ ಪ್ರಶಸ್ತಿ ಕೂಡ ಬರ್ನಾಡ್ ಶಾ ಅವರಿಗೆ ಸಿಕ್ತು.
ಪ್ರಪಂಚದಲ್ಲಿ ಮೊಟ್ಟ ಮೊದಲಿಗೆ ಎರಡು ಅತಿದೊಡ್ಡ ಪ್ರಶಸ್ತಿಗಳನ್ನ ಪಡೆದುಕೊಂಡವರಲ್ಲಿ ಬರ್ನಾಡ್ ಶಾ ಕೂಡ ಒಬ್ರು. ಒಂದು ತಮ್ಮ ನಾಟಕ ಸ್ಯಾಂಟ್ ಜಾನ್ಗೆ ಸಿಕ್ಕ ನೊಬೆಲ್ ಪ್ರಶಸ್ತಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಹಾಗೇನೆ ಅವರ ಪಿಗ್ಮ್ಯಾಲಿಯನ್ ಅನ್ನೋ ಒಂದು ನಾಟಕ ಸಿನಿಮಾಕ್ಕೆ ರೂಪಾಂತರಣಗೊಂಡು ಆ ಸಿನಿಮಾದ ಸ್ಕ್ರೀನ್ ಪ್ಲೇಗೆ ಸಿಕ್ಕಂತ ಆಸ್ಕರ್ ಅವಾರ್ಡ್, ಮೊದಲಿಗೆ ಮೊಟ್ಟ ಮೊದಲಿಗೆ ಸಿಕ್ಕಂತ ಎರಡು ಪ್ರಶಸ್ತಿಗಳು ಆಸ್ಕರ್ ಅವಾರ್ಡ್ ಮತ್ತು ನೊಬೆಲ್ ಪ್ರೈಸ್ ಪಾತ್ರರಾದಂಥವರು ಈ ಜಾರ್ಜ್ ಬರ್ನಾಡ್ ಶಾ ಅಂತ. ಇನ್ನೊಂದೊಬ್ಬರಿದ್ದಾರೆ ಬಾಬ್ ಡೈಲಾನ್ ಅಂತ, ಅವ್ರಿಗೂ ಕೂಡ ಈ ಎರಡೂ ಪ್ರಶಸ್ತಿಗಳು ಸಿಕ್ಕಿದಾವೆ, ಯಾವುದು ನೊಬೆಲ್ ಪ್ರೈಸ್ ಮತ್ತೆ ಆಸ್ಕರ್ ಅವಾರ್ಡ್. ಇವರಿಬ್ಬರ ಇದುವರೆಗೂ ಪ್ರಪಂಚದಲ್ಲಿ ಎರಡು ಅತ್ಯುನ್ನತ ಪ್ರಶಸ್ತಿಗಳನ್ನು ಗಳಿಸಿಕೊಂಡಿರುವಂತವರು ಈ ಜಾರ್ಜ್ ಬರ್ನಾಡ್ ಶಾ ಮತ್ತು ಈ ನಮ್ಮ ಬಾಬ್ ಡೈಲಾನ್. ಈ ನೊಬೆಲ್ ಪ್ರೈಸ್ ಅಂದ ಕೂಡಲೇ ನಮಗೆ ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿದ್ರೆ ಬಹುಶಃ ತಪ್ಪಾಗ್ಲಾರ್ದು ಅನ್ಸುತ್ತೆ. ಇದು ಪ್ರಪಂಚದ ಅತಿ ದೊಡ್ಡ ಶ್ರೇಷ್ಠ ಒಂದು ಪ್ರಶಸ್ತಿ ಇದು ನೊಬೆಲ್ ಪ್ರೈಸ್. ಅದು ಬೇರೆ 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 ವಿಭಾಗಗಳಲ್ಲಿ ಅದು ಸಿಗುತ್ತೆ. ಫಿಸಿಕ್ಸ್ ಸಿಗ್ಬೋದು, ಕೆಮಿಸ್ಟ್ರಿ ಸಿಗ್ಬೋದು, ಎಕಾನಮಿಕ್ಸ್ ಸಿಗ್ಬೋದು, ಪೀಸ್ ಸಿಗ್ಬೋದು, ಲಿಟ್ರೇಚರ್ ಸಿಗ್ಬೋದು. ನಮ್ಮಲ್ಲಿ ಭಾರತದಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವ್ರಿಗೆ ಬಹುಶಃ ಸಾವಿರದ ಒಂಬೈನೂರ ಹದಿಮೂರು ಅನ್ಸುತ್ತೆ, ಆಗ ಅವರಿಗೆ ಒಂದು ತಮ್ಮ ಗೀತಾಂಜಲಿಗೆ ಒಂದು ನೊಬೆಲ್ ಪುರಸ್ಕಾರ ಬಂದಿತ್ತು. ಫಸ್ಟ್ ಟೈಮ್ ಸಾಹಿತ್ಯಕ್ಕೆ ನೊಬೆಲ್ ಪುರಸ್ಕಾರ ಭಾರತದಲ್ಲಿ ಬಂದದ್ದು ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ. ಇವತ್ತು ನಮ್ಮ ಭಾರತದ ಜನಸಂಖ್ಯೆ ನೂರ ನಲವತ್ತಾರು ಕೋಟಿ. ಆದರೆ ನಮ್ಮಲ್ಲಿರುವ ನೊಬೆಲ್ ಪ್ರಶಸ್ತಿ ವಿಜೇತರು ನೋಡಿದ್ರೆ ನಮಗೆ ಬೇಜಾರಾಗುತ್ತೆ. ಬಹುಶಃ ಒಂಬತ್ತು ಜನ ಇದುವರೆಗೆ ನೊಬೆಲ್ ಪ್ರಶಸ್ತಿಯನ್ನು ಗಳಿಸಿಕೊಂಡಿರುವಂಥವ್ರು ನೂರ ನಲವತ್ತಾರು ಕೋಟಿ ಜನಸಂಖ್ಯೆಯಲ್ಲಿ. ಅದರಲ್ಲೂ ಹರ್ಗೋಬಿಂದ್ ಖೊರಾನಾ ಅಂತ ಅವರು ಇಂಡಿಯನ್ ಬಾರ್ನ್ ಅಮೆರಿಕನ್ ಸೈಂಟಿಸ್ಟ್ ಅವರು, ಹರ್ಗೋಬಿಂದ್ ಖೊರಾನಾ ಅಂತ. ಅವರು ಅಲ್ಲಿ ಹೋಗಿ ತಮ್ಮ ಪ್ರಯೋಗವನ್ನ ಮಾಡಿದ್ರು. ಇಂಡಿಯಾದಲ್ಲಿ ಮಾಡೋದಕ್ಕೆ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರ್ಕೊಂಡ್ರು, ನಾನು ಈ ತರ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೀನಿ, ದಯವಿಟ್ಟು ಪರ್ಮಿಷನ್ ಕೊಡಿ ಇದಕ್ಕೆ ಪ್ರಯೋಗ ಮಾಡೋದಕ್ಕೆ. ಭಾರತ ಸರ್ಕಾರ ಅದನ್ನೆಲ್ಲ ಕೂಲಂಕುಷವಾಗಿ ನೋಡ್ತಾ ಅವರು ಕೊಟ್ಟಿದ್ದಂಥ ಸಿನಾಪ್ಸಿಸ್, ಅವ್ರು ಕೊಟ್ಟಿದ್ದಂಥ ರೆಕಾರ್ಡ್ಸ್ ಅಲ್ಲಿ ನೋಡಿ, ಇಲ್ಲ ಇಲ್ಲ ಇದನ್ನ ನಾವು ಕೊಡ್ಲಿಕ್ಕೆ ಬರಲ್ಲ, ಇದು ತುಂಬಾ ಡೇಂಜರಸ್ ಎಕ್ಸ್ಪೆರಿಮೆಂಟ್, ಇದು ನಿಮ್ಮ ಲ್ಯಾಬೊರೇಟರಿಯಿಂದ ಯಾವ್ದಾದ್ರು ಒಂದು ಅಂಶ ಆಚೆ ಬಂದ್ರು ಜನಸಂಕುಲಕ್ಕೆ ಅದು ತೊಂದರೆ ಆಗುತ್ತೆ, ನಾವು ಇದಕ್ಕೆ ಪರ್ಮಿಷನ್ ಕೊಡಕ್ ಬರಲ್ಲ ಅಂತ ಹೇಳಿ ಅವ್ರು ಖಾರವಾಗಿ ಒಂದು ಲೆಟರ್ ಬರೆದ್ಬಿಟ್ರು ಹರ್ಗೋವಿಂದ್ ಖೊರಾನಾಗಿ. It's an Indian born scientist. ಆಮೇಲೆ ಅಮೆರಿಕಕ್ಕೂ ಸೆಟ್ಲ್ ಆಗ್ಬಿಟ್ರು. ಅಮೆರಿಕನ್ ಗವರ್ಮೆಂಟ್ ಇಂದ ಒಂದು ಪರ್ಮಿಷನ್ ತಗೊಂಡ್ರು, ಸ್ವಾಮಿ ನಾನು ಈ ತರ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ದಯವಿಟ್ಟು ಪರ್ಮಿಷನ್ ಕೊಡ್ಬೇಕು. ಖುಷಿಯಿಂದ ಕೊಡ್ತು ಅಮೆರಿಕ ಸರ್ಕಾರ, ಅತ್ಯಂತ ಖುಷಿಯಿಂದ ಕೊಡ್ತು. ಅಲ್ಲಿ ಅವ್ರಿಗೆ ನೊಬೆಲ್ ಪ್ರಶಸ್ತಿ ಬಂತು ಹರ್ಗೋವಿಂದ್ ಖೊರಾನಾಗಿ. ಭಾರತದಲ್ಲಿ ಸಿಗ್ಲಿಲ್ಲ ಪಾಪ ಅವ್ರಿಗೆ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಓದಿ ಪ್ರಯೋಗವನ್ನು ಇಲ್ಲಿ ಮಾಡಿಕ್ ಸಾಧ್ಯ ಆಗದೆ ಅಮೆರಿಕದಲ್ಲಿ ಹೋಗಿ ಪ್ರಯೋಗ ಮಾಡಿ ಅದಕ್ಕೆ ಅವ್ರು ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಂಡ್ರು.
ಒಂಬತ್ತು ಜನ ನೂರ ನಲವತ್ತಾರು ಕೋಟಿಯಲ್ಲಿ ಅಂತಂದ್ರೆ ಇದಕ್ಕೂ ಒಂದು ರೀತಿ ಆತಂಕ ಪಡುವಂತ ವಿಷಯನೇ. ಅದೇ ಅಮೆರಿಕದಲ್ಲಿ ಅದರ ಜನಸಂಖ್ಯೆ ಇವತ್ತು ಮೂವತ್ತೊಂಬತ್ತು ನಲವತ್ತು ಕೋಟಿ ಇರ್ಬೋದಷ್ಟೇ, ಮೂವತ್ತೊಂಬತ್ತು ನಲವತ್ತು ಕೋಟಿ. ಆದ್ರೆ ನೊಬೆಲ್ ಲಾರೆಟ್ಸ್ ಎಷ್ಟಿದ್ದಾರೆ ಅಂದ್ರೆ ಬಹುಶಃ ನಾನೂರ ಇಪ್ಪತ್ತೆಂಟು ಜನ ನೊಬೆಲ್ ಲಾರೆಟ್ಸ್ ಅಮೆರಿಕದಲ್ಲಿದ್ದಾರೆ. ನಾನೂರ ಇಪ್ಪತ್ತೆಂಟು ಜನ. ಯುನೈಟೆಡ್ ಕಿಂಗ್ಡಮ್ ಅಂತ ಒಂದು ಸಣ್ಣ ದೇಶದಲ್ಲಿ, ಪುಟ್ಟ ದೇಶದಲ್ಲಿ ಅದರ ಜನಸಂಖ್ಯೆನೇ ಆರು ಪಾಯಿಂಟ್ ಒಂಬತ್ತು ಕೋಟಿನೋ ಅಥವಾ ಏಳು ಕೋಟಿನೋ ಹತ್ತತ್ರ ಆಸ್ಪಾಸ್ನಲ್ಲಿ ಬರುತ್ತೆ. ಅಲ್ಲಿ ಆ ಏಳು ಕೋಟಿ ಜನಸಂಖ್ಯೆಯಲ್ಲಿ ನೂರ ನಲವತ್ತ್ ಮೂರು ಜನ ನೊಬೆಲ್ ವಿನ್ನರ್ಸ್ ಇದ್ದಾರೆ, ನೊಬೆಲ್ ಪ್ರೈಸ್ ತಗೊಂಡ್ರು ಇದ್ದಾರೆ. ಆದ್ರೆ ದುರಂತ ಅಂದ್ರೆ ನಮ್ಮ ದೇಶದಲ್ಲಿ ಕೇವಲ ಇದುವರೆಗೆ ಒಂಬತ್ತು ಜನ ಮಾತ್ರ ತಗೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನಾವು ಈ ಸೈಂಟಿಫಿಕ್ ರಿಸರ್ಚ್ಗೆ ನಮ್ಮ ಸರ್ಕಾರ ಪ್ರೋತ್ಸಾಹ ಕೊಡ್ತಿಲ್ವೇನೋ ಅನ್ನೋ ಒಂದು ಆತಂಕ, ಅನುಮಾನ ಕೂಡ ಕಾಂಡ್ ಕಾಡಿದ್ರೆ ಆಶ್ಚರ್ಯ ಏನಿಲ್ಲ. ಇಂಥ ಬರ್ನಾಡ್ ಶಾ ಒಮ್ಮೆ ರೇಡಿಯೋದಲ್ಲಿ ಒಂದು ಟಾಕ್ ಕೊಟ್ಟು ಇಂಟರ್ವ್ಯೂ ಇತ್ತು ಅವ್ರದ್ದು. ಆ ಇಂಟರ್ವ್ಯೂನಲ್ಲಿ ಅಮೆರಿಕದ ಅಧ್ಯಕ್ಷರನ್ನ ಬಹಳ ಖಾರವಾಗಿ, ಅತ್ಯಂತ ತೀಕ್ಷ್ಣವಾಗಿ ಅವರು ಟೀಕಿಸಿದ್ರು. ಅವರು ಬರ್ನಾಡ್ ಶಾ ಕಠಿಣವಾಗಿ ತೀಕ್ಷ ತೀಕ್ಷ್ಣವಾಗಿ ಅವ್ರನ್ನ ಟೀಕಿಸಿದ್ರು. ಅಲ್ಲಿಗೆಳೆದಿದ್ರು ಕೆಲವು ವಿಚಾರಗಳನ್ನ ಅವ್ರದನ್ನ. ಶ್ರೋತೃಗಳಲ್ಲಿ ಒಬ್ಬರಾದ ಒಬ್ಬ ಮಹಿಳೆ ಇದನ್ನು ಕೇಳಿಸ್ಕೊಂಡು ಆಕೆ ಕೆಟ್ಟದನ್ನಿಸ್ತು, ಏನು ಬರ್ನಾಡ್ ಶಾ ನಮ್ಮ ಅಮೆರಿಕದ ಅಧ್ಯಕ್ಷರ ಬಗ್ಗೆ ಇಷ್ಟು ಕೆಟ್ಟದಾಗಿ, ಇಷ್ಟು ಕೀಳಾಗಿ ಮಾತನಾಡಿದಾರಲ್ಲ ಅಂತ ಹೇಳಿ ಮರುದಿನವೇ ಒಂದು ಖಾರವಾದ ಪತ್ರವನ್ನ ಬರ್ನಾಡ್ ಶಾಗೆ ಆಕೆ ಬರೆದ್ರು. ಬರ್ನಾಡ್ ಶಾ ನೋಡಿದ್ರು, ಸಿಟ್ಟು ಬಂತು ಬರ್ನಾಡ್ ಶಾಗೆ. ಅರೆ, ಇಷ್ಟೊಂದು ತೀಕ್ಷ್ಣವಾಗಿ ಒಬ್ಬ ಮಹಿಳೆ ನನಗೆ ಲೆಟರ್ ಬರೆದಾಳಲ್ಲ, ನಾನು ಇದಕ್ಕೆ ಅಷ್ಟೇ ತೀಕ್ಷ್ಣವಾಗಿ ಉತ್ತರ ಕೊಡಬೇಕು ಅಂತ ಹೇಳಿ ತಕ್ಷಣ ಪೇಪರ್ ತಗೊಂಡು ಉತ್ತರ ಬರೆದ್ರು. ಉತ್ತರ ಬರೆದು ಫೋಲ್ಡ್ ಮಾಡಿ ಅಲ್ಲಿಟ್ಟುಬಿಟ್ಟು ಅವನ ಅಸಿಸ್ಟೆಂಟ್ ಕರೆದ್ಬಿಟ್ಟು, ನೋಡಪ್ಪ ಇದೊಂದು ಲೆಟರ್ ಇದೆ, ಇದನ್ನೊಂದು ಎನ್ವೆಲಪ್ ಹಾಕ್ಬಿಟ್ಟು ಪೋಸ್ಟ್ ಮಾಡ್ಬಿಡು ಅಪ್ಪ, ಎನ್ವೆಲಪ್ ನಾನು ಅಡ್ರೆಸ್ ಬರ್ದಿದ್ದೀನಿ, ಪೋಸ್ಟ್ ಮಾಡ್ಬಿಡು. ನೋಡಿದ್ರು. ನೆಕ್ಸ್ಟ್ ಡೇ ಬಂದು ನೋಡಿದ್ರು, ಅಯ್ಯೋ ಇವನೇನು ಈ ಲೆಟರ್ ಬರೆದು ಪೋಸ್ಟ್ ಮಾಡಿ ಅಂತ ಹೇಳಿದ್ರೆ, ಬರೆದು ಇಲ್ಲ ಅಡ್ರೆಸ್ ಎಲ್ಲ ಬರ್ದಿದ್ದೀನಿ, ಅದಕ್ಕೆ ಹಾಕ್ಬಿಟ್ಟು ಪೋಸ್ಟ್ ಮಾಡು ಅಂತ ಹೇಳಿದ್ರೆ ಇಲ್ಲೇ ಇಟ್ಟೋಗಿದ್ದಾನಲ್ಲ, ಛೇ ಬೇಜಾರಾಯ್ತು. ತೆಗೆದು ಹೋದ್ರು, ಮತ್ತೆ ಓದಿದ್ರು ಆ ಪತ್ರವನ್ನು, ತಾವೇ ನಿನ್ನೆ ಬರೆದ ಪತ್ರವನ್ನು ಇವತ್ತು ಓದಿದ್ರು. ಅಯ್ಯಯ್ಯೋ, ಏನು ಇಷ್ಟೊಂದು ಖಾರವಾಗಿ ನಾನು ಪ್ರತಿಕ್ರಿಯಿಸ್ಬಿಟ್ಟಿದ್ದೀನಲ್ಲ, ಛೇ, ಒಬ್ಬ ಮಹಿಳೆಗೆ ಈ ಥರದ ಭಾಷೆನ ನಾವು ಉಪಯೋಗಿಸಬಾರ್ದಾಗಿತ್ತು, ಏ ಚೆನ್ನಾಗಿಲ್ಲ ಇದು, ಏನ್ ಅನ್ಕೋತಾರ ಆ ಮನುಷ್ಯ, ರೀರೈಟ್ ಮಾಡೋದು, ಮತ್ತೆ ಬೇರೆ ಬರೆದ್ರು.
ತಿರ್ಗಾ ಇಟ್ರು, ಪೋಸ್ಟ್ ಮಾಡ್ಲಿಲ್ಲ. ನಾಳೆ ಬಂದೆ ಮತ್ತೆ ಓದಿದ್ರು, ತಿರ್ಗಾ ಕೆಲವು ಮಾರ್ಪಾಡುಗಳನ್ನು ಮಾಡಿದ್ರು. ಭಾಷೆಯನ್ನ ತೀರಾ ಕೆಲವು ಹ್ಮ್ ಸ್ವಲ್ಪ ಕೋಪದ ಕ್ರೋಧದ ಶಬ್ದಗಳನ್ನ ತೆಗೆದಾಕಿದ್ರು. ಹೀಗೆ ನಿರಂತರವಾಗಿ ಏಳು ದಿನ ಅದನ್ನ ರೀರೈಟ್ ಮಾಡ್ತಾ ರೀರೈಟ್ ಮಾಡ್ತಾ ರೀರೈಟ್ ಮಾಡ್ತಾ ಕೊನೆಗೆ ಒಂದು ದಿನ ಆ ಪತ್ರ ಪ್ರೇಮ ಪತ್ರವಾಗಿ ಪರಿಗಣಿತವಾಯ್ತು. ಅಂದ್ರೆ ಅಷ್ಟರ ಮಟ್ಟಿಗೆ ಬದಲಾವಣೆ ಆಗುತ್ತದು. ಅದಕ್ಕೆ ಹೇಳೋದು, ಕೋಪದ ಭರದಲ್ಲಿ ನೀವೇನನ್ನೂ ಹೇಳಬಾರ್ದು, ಕೋಪದ ಭರದಲ್ಲಿ ತಕ್ಷಣಕ್ಕೆ ಪ್ರತಿಕ್ರಿಯಿಸಬಾರ್ದು. ಅವತ್ತು ತಕ್ಷಣ ಅವನೇರು ಅದನ್ನು ಪೋಸ್ಟ್ ಮಾಡಿದ್ರೆ ಅದರ ಎಫೆಕ್ಟ್ ಏನಾಗ್ತಿತ್ತು ಏನು, ಅದರ ಪ್ರಭಾವ ಆ ಮಹಿಳೆ ಮೇಲೆ ಏನಾಗ್ತಿತ್ತು, ಆ ಮಹಿಳೆ ಮತ್ತೆ ಇವ್ರ ಮೇಲೆ ಏನ್ ಬರೀತಿದ್ರು ಏನೋ, ಇದೊಂಥರ ನಿರಂತರವಾದ ಪ್ರಕ್ರಿಯೆ ಆಗ್ಬಿಡ್ತಿತ್ತು. ತಾವು ಬರೆದ ಪತ್ರವನ್ನೇ ಪ್ರತಿದಿನ ಓದಿ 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 ಪರಿಷ್ಕರಣೆಗೆ ಒಳಪಡಿಸಿ ಮಾರ್ಪಾಡು ಮಾಡಿ ಶಬ್ದಗಳನ್ನ ಸ್ವಲ್ಪ ಶಾಲೀನ ಶಬ್ದಗಳನ್ನ ಪದಗಳನ್ನ ಬಳಸಿ ಕೊನೆಗೆ ಅದು ಅತ್ಯಂತ ಪ್ರೇಮ ಪತ್ರವಾಗಿ ಪರಿಗಣಿತ ತರ ಆಯ್ತು ಅನ್ನೋದು ಅವರ ಜೀವನದಲ್ಲಿ ಎಲ್ಲೋ ಒಂದ್ ಕಡೆ ಬರುತ್ತೆ. ಈ ತಾವು ಜಾರ್ಜ್ ಗುರ್ಜೀಫ್ ಅಂತ ಕೇಳಿರ್ಬೋದು, ದೊಡ್ಡ ಸಂತ ಗುರ್ಜೀಫ್ ಅಂತ. ಅವರ ಅಪ್ಪನಿಗೆ ಏಳು ಜನ ಮಕ್ಕಳು, ಈತ ಕೊನೆಯವನು ಗುರ್ಜೀಫ್. ಅವ್ರು ಏಳು ಜನ ಮಕ್ಕಳನ್ನ ಕರೆದ್ಬಿಟ್ಟು, ನೋಡ್ರೋ ನಿಮಗೆ ನಾನು ಏನು ಕೊಡೋಕ್ಕಾಗ್ತಿಲ್ಲಪ್ಪ, ನನ್ನ ಹತ್ರ ಏನೂ ಇಲ್ಲ ನಿಮ್ಗೆ ಕೊಡೋದಕ್ಕೆ, ಆದ್ರೆ ಕೆಲವು ಮಾತುಗಳನ್ನು ನಿಮ್ಗೆ ಹೇಳ್ತೀನಿ, ಅದ್ರ ಪ್ರಕಾರ ನಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳಿ. ಬೇರೆ ಇವರ ಅಣ್ಣಂತ್ರೆಲ್ಲ ಇದ್ರು, ಏನು ಏನು ಕೊಡದೆ ಇದ್ಮೇಲೆ ಇಲ್ಲಿ ಕೂತ್ಕೊಂಡು ಏನ್ ಪ್ರಯೋಜನ, ಇಲ್ಲಿ ಕೇಳಿಸ್ಕೊಂಡು ಏನ್ ಪ್ರಯೋಜನ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎದ್ದು ಹೋದ್ರು. ಅಪ್ಪನ ಅಕ್ಕಪಕ್ಕ ಕೂತ್ಕೊಳ್ಳಿಲ್ಲ ಅವರು. ಗುರ್ಜೀಫ್ ಅಪ್ಪನ ಪಕ್ಕನೆ ಕೂತ್ಕೊಂಡು, ಅಪ್ಪ ಏನೋ ಹೇಳ್ಬೇಕು ಅಂತಿದ್ರಲ್ಲ ಹೇಳಿ, ನಾನು ಕೇಳಿಸ್ಕೊಂತೀನಿ ಅದನ್ನ. ಅವ್ರು ಹೇಳಿದ್ರು, ನೋಡಪ್ಪ, ಒಂದು ಅತ್ಯಂತ ಪ್ರಮುಖವಾದದ್ದು, ನೀನ್ ಇನ್ನೂ ಚಿಕ್ಕ ಹುಡುಗ, ಮುಂದೆ ತುಂಬಾ ಬಾಳಿ ಬದುಕಬೇಕಾದಂಥವ್ನು ನೀನು. ನಿನ್ನ ಜೀವನದಲ್ಲಿ ಅನೇಕ ಕಹಿ ಘಟನೆಗಳು ಬರಬಹುದು, ಕೋಪಗೊಳ್ಳುವ ಪ್ರಸಂಗ ನಿರ್ಮಾಣ ಆಗ್ಬೋದು. ಆದ್ರೆ ಯಾವತ್ತೂ ನೀನ್ ಕೋಪ ಮಾಡ್ಕೋಬಾರದು. ಯಾರಾದ್ರೂ ಏನಾದ್ರೂ ಕೋಪವನ್ನ ಘಟಿಸುವಂತ ಸಂದರ್ಭ ಬಂದಾಗ, ಕೋಪವನ್ನು ತೋರ್ಪಡಿಸ್ಕೊಳ್ಬೇಕಾದಂತ ಸಂದರ್ಭ ಬಂದಾಗ ನೀನು ಇಪ್ಪತ್ನಾಲ್ಕು ಗಂಟೆನ ನಿನಗೆ ನೀನೇ ಕೊಟ್ಕೋ. ಇಪ್ಪತ್ನಾಲ್ಕು ಗಂಟೆ ನೀನೇ ಮಾತಾಡಬೇಡ, ಅದಕ್ಕೆ ಪ್ರತಿಕ್ರಿಯಿಸ್ಬೇಡ. ಪ್ರತಿಕ್ರಿಯಿಸದೆ ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡು. ತಕ್ಷಣ ಪ್ರತಿಕ್ರಿಯಿಸಿದ್ರೆ ಆಗ ಬರುವಂತ ಮಾತುಗಳೇ ಬೇರೆ.
ಆಗ ನಿನ್ನ ವ್ಯವಹಾರವೇ ಬೇರೆ, ಆಗ ನಿನ್ನ ನಡವಳಿಕೆನೇ ಬೇರೆ. ಇಪ್ಪತ್ನಾಲ್ಕು ಗಂಟೆ ಅವಕಾಶವನ್ನು ಕೊಟ್ಟು ನೋಡು, ಆಮೇಲೆ ಮಾತನಾಡು, ಈ ಅದರ ಪರಿಣಾಮವನ್ನು ಆಮೇಲೆ ಗಮನಿಸು ನೋಡು. ಗುರ್ಜೀಫ್ ಅವರ ತಂದೆ ಹೇಳಿದ ಹಾಗೇನೆ ಉದ್ದಕ್ಕೂ ಕೇಳ್ಕೊಂಡು ಬಂದ್ರು. ಅವರ ಜೀವನದಲ್ಲೂ ಅನೇಕ ಕಹಿ ಘಟನೆಗಳು ಘಟಿಸೋದು, ಕೋಪಗೊಳ್ಳುವಂತ ಪ್ರಸಂಗಗಳು ಹಲವಾರು ಬಂದವು. ಆದ್ರೆ ಅಪ್ಪನ ಮಾತನ್ನು ಯಾವತ್ತೂ ಅವರು ಮೀರ್ಲಿಲ್ಲ. ಎಂದೂ ಅವರು ತಕ್ಷಣಕ್ಕೆ ಕೋಪಕ್ಕೆ ಪ್ರತಿಕ್ರಿಯಿಸಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಪ್ರತಿಕ್ರಿಯಿಸೋರು, ಇಪ್ಪತ್ನಾಲ್ಕು ಗಂಟೆ ಬಿಟ್ಟೇ ಪ್ರತಿಕ್ರಿಯಿಸೋರು. ಆದ್ರೆ ಅದರ ಪರಿಣಾಮ ಮಾತ್ರ ಅತ್ಯಂತ ಉತ್ತಮವಾಗಿರ್ತಿತ್ತು. ಅಂದ್ರೆ ಕೋಪ ಬಂದಾಗ ನೀವು ಮಾತನಾಡಬೇಡಿ ಅಂತ ಇತ್ತೀಚೆಗೆ ಕೆಲವರು ಹೇಳ್ತಾರೆ. ಕೋಪ ಬಂತ ಒಂದ್ ನಾಲ್ಕು ಸರ್ತಿ ಡೀಪ್ ಬ್ರೀತ್ ತಗೊಳ್ಳಿ, ನಿಧಾನ ಉಸಿರು ಬಿಡಿ, ನಿಧಾನ ಉಸಿರು ಎಳ್ಕೊಳ್ಳಿ, ನಿಧಾನ ಉಸಿರು ಬಿಡಿ, ಆಮೇಲೆ ಮಾತನಾಡಿ. ಅಂದ್ರೆ ನಾಲ್ಕು ಉಸಿರಾಟದ ಆ ಸಮಯದಲ್ಲಿ ನಿಮ್ಮ ಕೋಪ ರೂಪಾಂತರಗೊಳ್ಳುತ್ತೆ, ನಿಮ್ಮ ಕೋಪ ಬೇರೆಯೇ ರೂಪವನ್ನು ತಾಳುತ್ತೆ, ನಿಮ್ಮ ಕೋಪ ಅಷ್ಟು ಪ್ರಖರವಾಗಿ ಇರೋಲ್ಲ ಅಂತ ಹೇಳ್ತಾರೆ. ಒಬ್ಬ ಮಹಿಳೆ ಸಿಕ್ಕಾಪಟ್ಟೆ ಕೋಪ ಆಕೆಗೆ, ಕೋಪಾವಿಷ್ಟ್ಲು, ಮಾತ್ ಮಾತು ಕೋಪ. ಕನ್ನಡದ ಒಂದು ಮಾತಿದೆ ಅಲ್ವಾ, ಮೂಗುಂತಿದ್ದಲೇ ಕೋಪ ಅಂತ. ಮಾತ್ ಮಾತು ಕೋಪ, ತಡ್ಕೊಳಕ್ ಆಗದಷ್ಟು ಕೋಪ. ಕೋಪದ ಭರದಲ್ಲಿ ಎಲ್ಲರಿಗೂ ರೇಗ್ತಿದ್ರು ಅವರು. ಆ ಮಹಿಳೆ ಒಬ್ಬ ಗುರುಗಳಿದ್ರು, ಅವ್ರ ಹತ್ರಕ್ಕೆ ಹೋದ್ಲಿಕ್ಕೆ, ಗುರುಗಳೇ ನನ್ಗೆ ಈ ತರ ಪ್ರಾಬ್ಲಮ್ ಇದೆ, ಯಾವಾಗ ಏನ್ ಯಾರು ಏನೇ ಅಂದ್ರು ನಂಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡುತ್ತೆ, ಸಿಟ್ಟಿನ ಭರದಲ್ಲಿ ನಾನು ಏನ್ ಮಾತನಾಡ್ತೀನೋ ಅನ್ನೋ ಪರಿಜ್ಞಾನ ಕೂಡ ನನಗಿರಲ್ಲ, ಅದು ಜಗಳವಾಗಿ ಪರಿಣಮಿಸುತ್ತೆ. ಮನೇಲಿ ಮಕ್ಕಳ ಜೊತೆ ಆಗಿರ್ಬೋದು, ಗಂಡನ ಜೊತೆ ಆಗಿರ್ಬೋದು, ಅತ್ತೆ ಮಾವನ ಜೊತೆ ಆಗಿರ್ಬೋದು, ನನಗೆ ವಿಪರೀತ ಕೋಪ ಬರುತ್ತೆ ಅವ್ರ ನಡವಳಿಕೆ ಬಗ್ಗೆ, ಅವ್ರ ಮಾತುಗಳ ಬಗ್ಗೆ. ತಕ್ಷಣ ನಾನು ಸಿಟ್ಟಿಗೆ ಎದ್ಕೊಂಡು ಏನೇನೋ ಮಾತಾಡೋಕೆ ಶುರು ಮಾಡ್ಬಿಡ್ತೀನಿ. ಮನೇಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಹಾಳಾಗ್ಬಿಟ್ಟಿದೆ, ನಮಗೆ ನೆಮ್ಮದಿ ಹಾಳಾಗಿದೆ, ಏನ್ ಮಾಡೋದು, ಏನಾದ್ರೂ ಒಂದು ಉಪಾಯ ತೋರಿಸಿ ಅಂತ ಹೇಳಿ ಅವರ ಗುರುಗಳ ಹತ್ರಕ್ಕೆ ಹೋಗ್ತಾರೆ ಅವರು. ಆಗ ಗುರುಗಳು ಹೊರಗಡೆ ಹೋಗ್ತಾರೆ. ಒಂದು ಬಾಟ್ಲಲ್ಲಿ ಒಂದು ದ್ರವ, ಅದನ್ನ ತಂದುಬಿಟ್ಟು ಆ ಮಹಿಳೆ ಕೊಡ್ತಾರೆ, ನೋಡಮ್ಮ ನಿನ್ನ ಕೋಪ ಬಂದಾಗ ರೂಮ್ ಒಳಗಡೆ ಹೋಗು, ಅಲ್ಲಿ ನಿಂತ್ಕೋಬೇಡ, ರೂಮ್ ಒಳಗಡೆ ಹೋಗು, ಹೋಗ್ಬಿಟ್ಟು ಈ ಬಾಟ್ಲಲ್ಲಿ ಇದೆಯಲ್ಲ ಈ ದ್ರವ, ಇದನ್ನ ಒಂದು ಗುಟುಕ್ ಕುಡಿ, ಸ್ವಲ್ಪ ಸುಧಾರಿಸ್ಕೊ ನೀನು, ಆದ್ಮೇಲೆ ಬಂದು ಮಾತಾಡು.
ಹಾಗೆ ಮಾಡಿದ್ಲು. ಅಲ್ಲೇ ಗುರುಗಳು ಕೊಟ್ಟ ಈ ದ್ರವದಿಂದ ನನ್ನ ಕೋಪ ಸ್ವಲ್ಪ ಹ್ಮ್ ಕಮ್ಮಿ ಆಯ್ತಲ್ಲ, ಫಲ ಕಾಣ್ತಿದೆಯಲ್ಲ, ಮೊದಲಷ್ಟು ಕೋಪ ನನಗೆ ಬರ್ತಿಲ್ವಲ್ಲ. ಹೀಗೆ ಕೆಲವು ದಿನಗಳು ಕಳೆದ್ಮೇಲೆ ಆ ದ್ರವ ಖಾಲಿ ಆಯ್ತು. ಮತ್ತೆ ಗುರುಗಳ ಹತ್ರ ಹೋದ್ರು ಆಯಮ್ಮ, ಗುರುಗಳೇ ನೀವು ಕೊಟ್ಟಿದ್ದ ಆ ದ್ರವ ಔಷಧಿ ಏನ್ ಕೊಟ್ಟಿದ್ರಿ ಅದು ಖಾಲಿ ಆಯ್ತು, ಆದ್ರೆ ತುಂಬಾ thanks ನಿಮಗೆ, ನನಗೆ ಮೊದಲಷ್ಟು ಕೋಪ ಈಗ ಬರ್ತಿಲ್ಲ, ಅದೇನು ಈ ದ್ರವ ಈ ಔಷಧಿ ಅದೇನ್ ನೀವು ಮಾಡಿದಿರೋ ಗೊತ್ತಿಲ್ಲ, ಇದು ಯಾವ ಔಷಧಿನೋ ಗೊತ್ತಿಲ್ಲ, ನನ್ನ ಕೋಪ ಎಲ್ಲ ಮಾಯ ಆಗ್ಬಿಡುತ್ತೆ, ಮೊದಲು ಸಿಟ್ ಸಿಟ್ ಮಾಡ್ಕೊಳ್ತಿದ್ದಷ್ಟು ನಾನೀಗ ಮಾಡ್ಕೊಳ್ತಿಲ್ಲ, ನಾನೀಗ ನಾನು ಬದಲಾವಣೆ ಆಗಿದ್ದೀನಿ ಗುರುಗಳೇ, ಇನ್ನೊಂದು ಬಾಟ್ಲು ಕೊಡಿ ಈ ಔಷಧಿಯನ್ನ. ಆ ಗುರುಗಳು ನಕ್ ಹೇಳಿದ್ರು, ಅಲ್ಲಮ್ಮ ನಾನು ಕೊಟ್ಟದ್ ಬರೀ ನೀರಷ್ಟೇನೇನೆ ಅದು, ಆ ನೀರಿನ ಬಾಟ್ಲದು, ನೀನು ಇದುವರೆಗೆ ಕುಡ್ದದ್ ನೀರೇ, ಆದ್ರೆ ಇದ್ರ ಹಿಂದಿನ ಅರ್ಥ ಏನ್ ಗೊತ್ತಾ, ನೀನು ಸಿಟ್ಟು ಬಂದಾಗ ಒಂದು ಗುಟಕ್ ನೀರು ಕುಡಿ, ಸ್ವಲ್ಪ ಸಮಯ ತಗೋ, ಒಂದ್ ಸ್ವಲ್ಪ ಆಲೋಚನೆ ಮಾಡು, ಫ್ಯೂ ಸೆಕೆಂಡ್ಸ್, ನೀನೇನ್ ಗಂಟೆಗಟ್ಟಲೆ ಆಲೋಚನೆ ಮಾಡಬೇಡ, ಫ್ಯೂ ಸೆಕೆಂಡ್ಸ್. ನಾನು ಈಗ ಈ ದುರ್ವರ್ತನೆಯನ್ನ ಸಿಟ್ಟನ್ನ ತೋರಿಸೋದು ಸರಿಯೇ, ಈ ರೀತಿಯ ಮಾತನಾಡೋದು ಸಕಾರಣವೇ ಅಂತ ಎರಡು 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 ಮಾತನ್ನ ನಿನಗೆ ನೀನೇ ಕೇಳ್ಕೊ. ಆಗ ನಿನಗೆ ಅನ್ಸುತ್ತೆ, ಹೌದು ನಾನು ವಿನಾಕಾರಣ ಸಿಟ್ಟನ್ನು ತೋರಿಸ್ತಿದ್ದೀನಿ, ಇದು ಸಕಾರಣ ಅಲ್ಲ, ವಿನಾಕಾರಣ ಇದು. ಈ ಸಂದರ್ಭದಲ್ಲಿ ಇವ್ರ ಮುಂದೆ ನಾನು ಕೋಪವನ್ನ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನಿನಗೆ ಅರ್ಥ ಆಗುತ್ತದು. ಅಂದ್ರೆ ಕೋಪ ಅಂತಕ್ಕಂಥದ್ದು ಆ ಕ್ಷಣದಲ್ಲಿ ಬೆಂಕಿ, ಅದು ಬೆಂಕಿ. ತಾಳ್ಮೆ ಅಂತಕ್ಕಂಥದ್ದು ನೀರು. ಆ ಯಾರೇ ಏನೇ ಬೆಂಕಿಯ ಉಗುಳಿದ್ರು ಆ ತಾಳ್ಮೆಯನ್ನು ನೀರು ನಿಮ್ಮಲ್ಲಿ ಇದ್ದು ಬಿಟ್ರೆ ಅದು ಅದೇ ನಂದಿ ಹೋಗುತ್ತೆ, ಅದು ಉಜ್ವಲವಾಗೋಗ್ ಬಿಡಲ್ಲ, ಹೆಚ್ಚು ಬೆಳಗೋಗ್ ಬಿಡಲ್ಲ, ಹೆಚ್ಚು ಸುಡೋಗ್ ಬಿಡಲ್ಲ. ಇಲ್ಲ ಅಂದ್ರೆ ಕೋಪದ ಭರದಲ್ಲಿ ಬರಬಾರದ ಮಾತುಗಳು ಬರ್ತವೆ, ನಡೀಬಾರದ ಘಟನೆಗಳು ನಡೀತವೆ, ಏನೇನೋ ಆಗ್ತವೆ, ಮನುಷ್ಯ ಸಂಬಂಧಗಳು ಒಡೆದು ಹೋಗ್ತವೆ, ಜೀವನ ಅತ್ಯಂತ ದುರ್ಬರವಾಗತ್ತೆ, ಬರ್ಬರವಾಗತ್ತೆ. ಮತ್ತೆ ನಮ್ಮನ್ನ ನಾವು ಸಾವಿನ ಕಡೆಗೆ ತೆಗೆದುಕೊಂಡು ಹೋಗ್ತಿದ್ದೇವೆ ಅನ್ನೋ ಕೊರಿವೆ ಕೂಡ ನಮಗಿರೋದಿಲ್ಲ. ಮನುಷ್ಯನಿಗೆ ಈ ಸ್ಟ್ರೆಸ್ ಇವೆಲ್ಲದರಿಂದ ಮಾನಸಿಕ ಒತ್ತಡ ಜಾಸ್ತಿ ಆಗತ್ತೆ. ಮಾನಸಿಕ ಒತ್ತಡ ಜಾಸ್ತಿಯಾಗಿ ಕೆಲವು ಸತಿ ಏನಾಗ್ಬಿಡುತ್ತೆ, ಕೋಪವನ್ನು ವ್ಯಕ್ತಪಡಿಸೋಕ್ಕಾಗಲ್ಲ. ಉದಾಹರಣೆಗೆ ಒಬ್ಬ ಆಫೀಸ್ನಲ್ಲಿ ಬಾಸ್ ತನ್ನ ಸಬಾರ್ಡಿನೇಟ್ಗೆ ಏನೋ ಸರಿ ಕೆಲಸ ಮಾಡ್ಲಿಲ್ಲ, ತಪ್ಪು ತಪ್ಪು ಮಾಡಿದಾನೆ, ಬೈದ್ ಬಿಡ್ತಾರೆ.
ಬೈದ್ಬಿಡ್ತಾರೆ. ಇವನ್ಗೆ ಸಿಟ್ಟು ಬರುತ್ತೆ ಸಬಾರ್ಡಿನೇಟ್ಗೆ, ಏನು ನನ್ನ ಎಲ್ಲರ ಮುಂದೆ ಹೆಂಗ್ ಬೈದ್ಬಿಟ್ಟಲ್ಲ, ತಿರುಗಿಸಿ ಅಂದ್ಬಿಡ್ತಿದ್ದೆ ನಾನು, ತಿರುಗಿಸಿ ಮಾತಾಡ್ಬಿಡ್ತಿದ್ದೆ, ಏನೋ ನನ್ನ ಹೆಂಡತಿ ಮಕ್ಳು ಮುಖ ನೋಡ್ಕೊಂಡು ಸುಮ್ಮನೆ ಇದ್ದೀನಿ, ಕೆಲಸ ಕಳ್ಕೊಂಡ್ಬಿಡ್ತೀನಿ ನಾನು ಸುಮ್ಮನೆ ಇದ್ದೀನಿ. ಮಾ ಅವನಿಗೆ ಅದಕ್ಕೆ ಉತ್ತರ ಕೊಡಕ್ಕಾಗಲ್ಲ, ಬಾಸ್ ಹಿಂತಿರುಗಿಸಿ ಮಾತಾಡೋಕ್ಕಾಗಲ್ಲ. ಹಾಗೆ ನೀವು ಕೋಪವನ್ನು ನುಂಗ್ಕೊಂಡು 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 ನಿಮ್ಮ ಶರೀರದೊಳಗಡೆ ಕೆಲವು ಗಂಟುಗಳು ಉತ್ಪನ್ನ ಆಗ್ತವೆ. ಆ ಗಂಟುಗಳು ಕ್ಯಾನ್ಸರಸ್ ಆಗಿ ಪರಿಣಮಿಸುವ ಸಂಭವ ಹೆಚ್ಚು. ಹೀಗಾಗಿ ಕೋಪವನ್ನ ವ್ಯಕ್ತಪಡಿಸೋ ಕಡೆ ವ್ಯಕ್ತಪಡಿಸ್ಬೇಕು. ಅಥವಾ ಯಾರೋ ಒಬ್ಬ ಬಾಸ್ ಏನೋ ಅಂದ ಅಂತೇಳಿ ನೀವು ಕೋಪ ಮಾಡ್ಕೊಳ್ಳೋ ಅರ್ಥವಿಲ್ಲ. ನಾನ್ ತಪ್ಪು ಮಾಡಿದ್ದೀನಿ ಅದಕ್ಕೆ ಅಂದಿದ್ದಾನೆ, ನಾನೇನೋ ತಪ್ಪಾಗಿದೆ ನನ್ನಿಂದ. ಅದಕ್ಕೆ ಆ ಒಂದು ಕಂಪನಿ ಹಿಂಡಾಲ್ಕೋ ಅಂತ ಕಂಪನಿ, ಅದರ ಎಂ ಡಿ ಒಬ್ರು, ಅವರ C E O, chief executive officer, ಯಾವುದೋ ಒಂದು ದುಡುಕಿನ ನಿರ್ಧಾರದಿಂದ, ತಪ್ಪು ನಿರ್ಧಾರದಿಂದ ಕಂಪನಿಗೆ ಕೋಟಿಗಟ್ಟಲೆ ಹಣ ಲಾಸ್ ಆಗ್ಬಿಡುತ್ತೆ, ಲಾಸ್ ಆಗ್ಬಿಡುತ್ತೆ, ಕೋಟಿಗಟ್ಟಲೆ ಹಣ ಲಾಸ್ ಆಗುತ್ತೆ. ಎಂ ಡಿ ಗೊತ್ತಾಯ್ತು, ಏನು ಇವನು ಎಕ್ಸಿಕ್ಯೂಟಿವ್ ಆಫೀಸರ್ ಇಂದಾಗಿ ನಮ್ಮ ಕಂಪನಿಗೆ ಇಷ್ಟು ಹಣ ಲಾಸ್ ಆಗಿದೆಯಲ್ಲ, ಇವನ್ ಇವತ್ತೇ ಕಂಪನಿಯಿಂದ ಕಿತ್ತು ಬಿಸಾಕ್ಬಿಡ್ಬೇಕು ಇವನನ್ನ ಅನ್ನೋ ಸಿಟ್ಟು ಬಂತು. ಅವ್ನ ಟೈಪಿಸ್ಟ್ ಕರೆದ್ರು, ಏ ಒಂದು ಅವ್ರಿಗೊಂದು ಲೆಟರ್ ಬರೀರಿ ಅವರಿಗೆ, ಇವತ್ತಿಂದ ಅವ್ರು ರಿಲೀವ್ ಮಾಡಿ ಅವ್ರನ್ನ ಹಾಗೆ ಅಂತೆಲ್ಲ ಹೇಳಿದ್ರು. ಸೈನಿಗೆ ಬಂತು, ಟೈಪಿಸ್ಟ್ ಸೈನ್ ಮಾಡಿದ್ರು, ಸೈನಿಗೆ ಬಂತು ಇವ್ರ ಹತ್ರ, ಎಂ ಡಿ ಹತ್ರ ಕೂತ್ಕೊಂಡು ಯೋಚನೆ ಮಾಡಿದ್ರು. ಆಮೇಲೆ ಇವತ್ತಿಷ್ಟು ಕೋಟಿ ಯಾವುದೋ ಒಂದು ದುಡುಕು ನಿರ್ಧಾರದಿಂದ, ತಪ್ಪು ನಿರ್ಧಾರದಿಂದ ಒಂದು ಇಷ್ಟು ಕೋಟಿ ಹಣ ಲಾಸ್ ಆಯ್ತು ಅಂತ ನಂಗೆ ಇಷ್ಟು ಸಿಟ್ಟು ಬಂತಲ್ಲ, ಇಷ್ಟು ವರ್ಷ ನಮ್ಮಲ್ಲಿ ಅವರು ಸೇವೆ ಸಲ್ಲಿಸಿದ್ದಾರೆ, ಎಷ್ಟು ಲಾಭ ಆಗಿರ್ಬೋದು ಅವರಿಂದ? ಕೂತ್ಕೊಂಡು ಲೆಕ್ಕ ಹಾಕಿದ್ರು, ಇದರಿಂದ ಎಷ್ಟು ಲಾಭ ಬಂತು, ಈ ಕಡೆಯಿಂದ ಎಷ್ಟು ಲಾಭ ಬಂತು, ಇವ್ರು ಈ ಒಂದು ಆರ್ಡರ್ ಇಂದ ಎಷ್ಟು ಲಾಭ ಬಂತು, ಇದು ಅಯ್ಯೋ ರಾಮ ಏನ್ ಲಾಸ್ ಆಗಿದೆ, ಅದ್ರ ನೂರು ಪಟ್ಟು ಆದಾಯ ಆಗಿದೆಯಲ್ಲ ಅವರಿಂದ, ಅಯ್ಯೋ ಎಂತ ದುಡುಕು ನಿರ್ಧಾರ ಕೈಗೊಂಡ್ ಬಿಡ್ತಿದ್ದೆ ನಾನು, ತಪ್ಪಾಯ್ತಲ್ಲ ನನ್ನಿಂದ, ತಪ್ಪು ಮಾಡ್ಬಿಡ್ತಿದ್ನಲ್ಲ, ಇಲ್ಲ ಅವ್ರು ಕರೆದ್ಬಿಟ್ಟು ಬುದ್ಧಿವಾದ ಹೇಳೋಣ, ತೆಗಿಯೋದ್ ಬೇಡ. ಸಿ, ಒಂದು ತಪ್ಪು ನಿರ್ಧಾರದಿಂದಾಗಿ, ಅವರ ಒಂದು ತಪ್ಪು ನಿರ್ಧಾರದಿಂದಾಗಿ ಕೆಲವು ಕೋಟಿಗಳು ಕಳ್ಕೊಂಡಿದ್ರು, ಅವ್ರು ಕೆಲಸ ಕಳ್ಕೊತಿದ್ರು. ಇವರು ಒಂದು ದುಡುಕಿನಿಂದಾಗಿ ಅವ್ರನ್ನ ರಿಲೀವ್ ಮಾಡ್ಬಿಟ್ಟಿದ್ರೆ ಅಂತ ಒಬ್ಬ ಒಳ್ಳೆ ಹ್ಯಾಂಡ್ ಅನ್ನ ಇವರು ನೂರಾರು ಕೋಟಿ ಲಾಭವನ್ನು ಗಳಿಸ್ಕೊಟ್ಟಿದ್ದಂತ ಆ ವ್ಯಕ್ತಿನ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಕೆಲವು ಕೋಟಿಗಳ ನುಕ್ಸಾನಿಗೆ ಅವ್ರನ್ನ ಕಂಪನಿಯಿಂದ ವಜಾ ಮಾಡ್ಬೇಕಾಗಿತ್ತು. ಅಂದ್ರೆ ಎಲ್ಲೋ ಆ ಕ್ಷಣಕ್ಕೆ ನಾವು ಸ್ವಲ್ಪ ಆಲೋಚನೆ ಮಾಡಿ ಮುಂದುವರೆದ್ರೆ ಒಳಿತೇ ಆಗುತ್ತೆ ಹೊರತು ಕೆಟ್ಟದಾಗೋದಿಲ್ಲ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಬೇರೆ ಒಂದು ವಿಷಯವನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.